ಇನ್ನು ಕಾಟೇರ ಸಕ್ಸಸ್ ಬಗ್ಗೆ, ನಿಮ್ಮ ಸಿನಿಮಾ ಬಗ್ಗೆ, ನೀವು ತುಂಬ ಚೆನ್ನಾಗಿಲ್ಲ ಈ ವರ್ಷದ ಹಿಟ್ಟು ಸಿನಿಮಾ. ಸೊ ಓವರ್ ಆಲ್ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಅದು ಒಂದೇ ಆ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಸಿನಿಮಾ ನಮಗೆ ಬೇಕಾಗಿರೋ ಹಿಟ್ಟಲ್ಲ, ಅದು ನಮ್ಮ ಇಂಡಸ್ಟ್ರಿಗೆ ಬೇಕಾಗಿರೋ ಹಿಟ್ಟು.
ಹಾಂ.
ಸೊ ಇಡೀ ತಂಡ, ದರ್ಶನ್ ಸರು, ರಾಕ್ಲೈನ್ ಸರು, ನಮ್ಮ ನಿರ್ದೇಶಕರು ಎಲ್ಲ ಕೊಟ್ಟಿರೋದು ಅದು ಯಾವುದೋ ಒಂದು ಸಿನಿಮಾ ಹಿಟ್ಟಲ್ಲ, ಅದು ಇವತ್ತಿಗೆ ಇಂಡಸ್ಟ್ರಿಗೆ ಬೇಕಾಗಿದ್ದ ಒಂದು ಅತಿ ಅಮೂಲ್ಯವಾದ ಒಂದು ಸಕ್ಸಸ್. ಸೊ ಆ ಸಕ್ಸಸ್ನ ಕೊಟ್ಟು ಅದರ ಹಿಂದೆ ಬಂದಿರೋ ಸಿನಿಮಾಗಳಿಗೆ ಸ್ಫೂರ್ತಿಯಾಗಿರುತ್ತದೆ.
ಇನ್ನು ಕಾಟೇರ ಸಕ್ಸಸ್ ಬಗ್ಗೆ, ನಿಮ್ಮ ಸಿನಿಮಾ ಬಗ್ಗೆ, ನೀವು ತುಂಬ ಚೆನ್ನಾಗಿಲ್ಲ ಈ ವರ್ಷದ ಹಿಟ್ಟು ಸಿನಿಮಾ. ಸೊ ಓವರ್ ಆಲ್ ಬಗ್ಗೆ ಏನು ಹೇಳ್ತೀರಾ?
ಅಲ್ಲ, ಅದು ಒಂದೇ ಆ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ಸಿನಿಮಾ ನಮಗೆ ಬೇಕಾಗಿರೋ ಹಿಟ್ಟಲ್ಲ, ಅದು ನಮ್ಮ ಇಂಡಸ್ಟ್ರಿಗೆ ಬೇಕಾಗಿರೋ ಹಿಟ್ಟು.
ಹಾಂ.
ಸೊ ಇಡೀ ತಂಡ, ದರ್ಶನ್ ಸರು, ರಾಕ್ಲೈನ್ ಸರು, ನಮ್ಮ ನಿರ್ದೇಶಕರು ಎಲ್ಲ ಕೊಟ್ಟಿರೋದು ಅದು ಯಾವುದೋ ಒಂದು ಸಿನಿಮಾ ಹಿಟ್ಟಲ್ಲ, ಅದು ಇವತ್ತಿಗೆ ಇಂಡಸ್ಟ್ರಿಗೆ ಬೇಕಾಗಿದ್ದ ಒಂದು ಅತಿ ಅಮೂಲ್ಯವಾದ ಒಂದು ಸಕ್ಸಸ್. ಸೊ ಆ ಸಕ್ಸಸ್ನ ಕೊಟ್ಟು ಅದರ ಹಿಂದೆ ಬಂದಿರೋ ಸಿನಿಮಾಗಳಿಗೆ ಸ್ಫೂರ್ತಿಯಾಗಿರುತ್ತದೆ.